ಜೈ ಶ್ರೀರಾಮ್. ಇಲ್ಲಿ ಪುಟ್ಟ ಬಾಲಕ ಧ್ರುವ ದೃಢ ಸಂಕಲ್ಪವನ್ನು ಮಾಡಿ ಕಾಡಿಗೆ ಹೊರಟು ನಿಂತಿದ್ದಾನೆ ತಪಸ್ಸನ್ನು ಮಾಡಲಿಕ್ಕೆ. ಇದು ತಿಳಿದ ನಂತರ ಮಹರ್ಷಿ ನಾರದ ಮುನಿಗಳು ಧ್ರುವನ ಹತ್ರ ಬಂದಿದ್ದಾರೆ ಅರಮನೆಗೆ. ಬಂದು ಕೇಳ್ತಾ ಇದ್ದಾರೆ, ಧ್ರುವನನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ, ಮಗು ಏನಾದರೂ ಮನಸ್ಸು ಬದಲು ಮಾಡ್ಬೋದೇನೋ ಅಂತ. ಆದರೆ ಧ್ರುವನಲ್ಲಿ ಯಾವುದೇ ಥರ ಬದಲಾವಣೆ ಕಾಣಿಸೋದಿಲ್ಲ. ನಾರದರು ಹೇಳ್ತಿದ್ದಾರೆ, ಮಗು ನೀನಿನ್ನ ಚಿಕ್ಕವನು, ತಪಸ್ಸಿಗೆ ಹೋಗೋದು ಬೇಡ, ನೀನು ಶ್ರೀಮನ್ನಾರಾಯಣನ ಸ್ಮರಣೆ ಮಾಡುತ್ತಾ ದೊಡ್ಡವನಾಗು, ನಿನ್ನ ದೇಹ ಮತ್ತು ಮನಸ್ಸು ಬೆಳೆದ ಮೇಲೆ ತಪಸ್ಸಿನ ಬಗ್ಗೆ ಯೋಚಿಸುವಂತೆ, ನಿನ್ನ ಮಲತಾಯಿಯ ಮಾತನ್ನು ಕಿವಿ ಮೇಲೆ ಹಾಕೊಡ್ಬೇಡ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ನಾರದರು. ಮತ್ತೆ ಹೇಳ್ತಿದ್ದಾರೆ, ನೀನು ಎಷ್ಟು ಎಷ್ಟು ಮಹಾ ಮಹಾ ತಪಸ್ವಿಗಳು ಅನೇಕ ಜನ್ಮಗಳಲ್ಲಿ ಕಠಿಣವಾದ ತಪಸ್ಸನ್ನು ಮಾಡುತ್ತಾ ಸಂಸಾರ ಕಂಟಿಕೊಳ್ಳದೆ ಭಗವಾನ್ ನಾರಾಯಣನನ್ನು ಧ್ಯಾನಿಸುತ್ತಿದ್ದರು, ಅವರಿಗೆ ಪರಮಾತ್ಮನನ್ನು ಪ್ರತ್ಯಕ್ಷವಾಗಿ ನೋಡಲಿಕ್ಕಾಗಲಿಲ್ಲ. ನೀನಿನ್ನು ಚಿಕ್ಕವನು, ತಪಸ್ಸು ಮಾಡುವುದು ಬೇಡ ಮಗು, ನನಗೆ ಆ ಥರ ಅನಿಸ್ತಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ನಾರದರು. ಆಗ ಧ್ರುವ ಹೇಳ್ತಾನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಭಕ್ತಿ ಸೇವೆಗೆ ಯಾವುದೇ ವಯಸ್ಸಿನ ಅಡ್ಡಿ ಇಲ್ಲ ಅಂತ ನನಗೆ ತಿಳಿದಿದೆ, ದಯವಿಟ್ಟು ನನಗೆ ಸರಿಯಾದ ಮಾರ್ಗವನ್ನು ಹೇಳಿಕೊಡಿ ಅಂತ ಧ್ರುವ ಹೇಳ್ತಾ ಇದ್ದಾನೆ. ಆಗ ಧ್ರುವ ಮತ್ತೆ ಹೇಳ್ತಾನೆ, ಪರಮ ಪೂಜ್ಯರೇ, ನಾನು ನಿಮಗೆ ಏನೇನು ಹೇಳಬೇಕು ಎಲ್ಲವನ್ನೂ ಹೇಳಿದ್ದೇನೆ, ದಯವಿಟ್ಟು ನನ್ನನ್ನು ತಪ್ಪಾಗಿ ತಿಳಿಬೇಡಿ, ಇದು ನನ್ನದು ಒಂದು ಉದ್ದಟತನವೆನಿಸಿದರೂ ಪರವಾಗಿಲ್ಲ, ನೀವು ಯಾವ ಮಾ ನಿಮ್ಮ ಯಾವ ಮಾತನ್ನು ಕೂಡ ನಾನು ಕೇಳೋದಿಲ್ಲ, ದಯವಿಟ್ಟು ನನಗೆ ತಪಸ್ಸಿನ ಮಾರ್ಗವನ್ನು ತಿಳಿಸಿ, ಶ್ರೀಮನ್ನಾರಾಯಣನ ಕುರಿತು ತಪಸ್ಸು ಮಾಡುವ ಮಾರ್ಗವನ್ನು ತಿಳಿಸಿ ಅಂತ ಇಲ್ಲಿ ಧ್ರುವ ಕೇಳ್ಕೊತಾ ಇದ್ದಾನೆ. ಆಗ ನಾರದ ಮುನಿಗಳಿಗೆ ತುಂಬ ಸಂತೋಷ ಆಗುತ್ತೆ. ಆಗ ಕೇಳ್ತಾರೆ, ನಿನಗೇನು ಬೇಕು ಧ್ರುವ ಅಂತ ಕೇಳ್ತಾ ಇದ್ದಾರೆ ನಾರದ ಮುನಿಗಳು. ಇಲ್ಲಿ ಚಿಕ್ಕ ಹುಡುಗ ಹೇಳ್ತಾನೆ, ಮಹರ್ಷಿಗಳೇ, ಇಲ್ಲಿವರೆಗೂ ಯಾರು ಪಡೆಯಬಾರ್ದು, ಯಾರು ಪಡೆಯ ಸಾರಿ ಇಲ್ಲಿ ಧ್ರುವ ಹೇಳ್ತಾ ಇದ್ದಾನೆ, ಮಹರ್ಷಿಗಳೇ, ಇಲ್ಲಿಯವರೆಗೂ ಯಾರೂ ಪಡೆಯಲಾಗದಿದ್ದಂತಹ ಸ್ಥಾನವನ್ನು ನಾನು ಪಡೆಯಬೇಕು. ಅಂತಹ ಸ್ಥಾನವನ್ನು ನನ್ನ ತಂದೆಯಾಗಲಿ ಅಥವಾ ನನ್ನ ಯಾವ ಯಾವ ಪೂರ್ವಜರು ಕೂಡ ಪಡೆದಿರಬಾರದು. ಆ ಥರ ಒಂದು ಸ್ಥಾನವನ್ನು ನಾನು ಪಡಿತೀನಿ, ನಾರಾಯಣನಲ್ಲಿ ನಾನು ತಪಸ್ಸನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಆಗ ನಾರದರಿಗೆ ಪುಟ್ಟ ಹುಡುಗ ಧ್ರುವನನ್ನು ನೋಡುತ್ತಾ ಪ್ರೀತಿ ಉಕ್ಕಿ ಹರಿಯುತ್ತೆ. ಆಗ ಹೇಳ್ತಾರೆ, ಜಗದಾದಿ ಕಾರಣನಾದ ಭಗವಂತನನ್ನು ಕಾಣುವ ಭಕ್ತಿ ಮಾರ್ಗವನ್ನು ನಾರದರಲ್ಲಿ ಧ್ರುವನಿಗೆ ಬೋಧಿಸಿ ಬೋಧಿಸ್ತಿದ್ದಾರೆ. ಮಗು, ಯಮುನಾ ತೀರಕ್ಕೆ ಹೋಗು, ಅಲ್ಲಿ ಮಧುವನ ಎನ್ನುವ ಒಂದು ಕಾಡಿದೆ. ಪ್ರತಿದಿನ ನೀನು ಪವಿತ್ರವಾದ ಯಮುನೆಯಲ್ಲಿ ಮೂರು ಬಾರಿ ಸ್ನಾನ ಮಾಡು. ಸ್ನಾನ ಮಾಡಿದ ಮೇಲೆ ನಿನ್ನ ಹೃದಯಸ್ಥಾನ ಆಗಿರುವ ದೇವೋತ್ತಮ ಪರಮ ಪುರುಷನನ್ನು ಧ್ಯಾನಿಸುತ್ತಾ ಯೋಗದಲ್ಲಿ ತೊಡಗು ಅಂತ ನಾರದರು ಇಲ್ಲಿ ಧ್ರುವನಿಗೆ ಹೇಳ್ತಿದ್ದಾರೆ. ಆಗ ಧ್ರುವ ಮತ್ತೆ ಕೇಳ್ತಾನೆ, ಭಗವಂತ ಯಾರೆಂದು ನನಗೆ ಹೇಗೆ ತಿಳಿಯುತ್ತೆ?
ನಾನಿನ್ನ ಚಿಕ್ಕ ಪುಟ್ಟ ಬಾಲಕ, ನನಗೆ ಭಗವಂತ ಹೆಂಗಿರ್ತಾನೆ ಅಂತ ನಾನು ಹೆಂಗೆ ಗೊತ್ತು ಹೆಂಗೆ ಗೊತ್ತಾಗುತ್ತೆ? ನಾನು ಹೇಗೆ ನನ್ನ ಹೃದಯ ಸ್ಥಾನ ಹೃದಯದಲ್ಲಿ ಪರಮಪುರುಷನನ್ನು ಧ್ಯಾನಿಸ್ತಾ ಯೋಗ ಮಾಡೋದು? ದಯವಿಟ್ಟು ಅದನ್ನು ಹೇಳಿಕೊಡಿ, ತಿಳಿಸಿಕೊಡಿ ಅಂತ ಇಲ್ಲಿ ಕೇಳ್ತಾ ಇದ್ದಾನೆ. ಆಗ ನಾರದರು ಶ್ರೀಮನ್ನಾರಾಯಣನ ವರ್ಣನೆಯನ್ನು ವರ್ಣನೆಯನ್ನು ಮಾಡ್ತಿದ್ದಾರೆ. ಇಲ್ಲಿ ಎಷ್ಟು ಎಷ್ಟು ಚೆನ್ನಾಗಿದೆ ವರ್ಣನೆ ಅಂದರೆ, ನಾನಿದು ವರ್ಣನೆಯನ್ನು ಪ್ರತಿ ದಿನಕ್ಕೆ ಒಂದು ಸಾರಿ ಆದರೂ ಓದಬೇಕನ್ಸುತ್ತೆ, ಅಷ್ಟು ಚಂದ ವರ್ಣನೆ ಮಾಡಿದ್ದಾರೆ ಇಲ್ಲಿ. ಭಗವಂತನ ಮುಖ ಸರ್ವಕರ್ಷವಾಗಿದೆ. ಅವನ ಕಣ್ಣುಗಳು, ಅವನ ಹುಬ್ಬುಗಳು, ಅವನ ನೀಳವಾದ ಮೂಗು, ವಿಶಾಲ ಹಣೆ ಎಲ್ಲವೂ ಬಹಳ ಸುಂದರ. ಎಲ್ಲ ದೇವತೆಗಳಿಗಿಂತ ಹೆಚ್ಚಿನ ಸೌಂದರ್ಯ. ಸದಾ ತರುಣನಂತೆ ಕಾಣುತ್ತಾನೆ. ಅವನ ದೇಹದ ಎಲ್ಲ ಅಂಗಗಳು ಯಾವುದೇ ಕುಂದುಕೊರತೆ ಇಲ್ಲದೆ ಸಮರ್ಪಕವಾಗಿದೆ. ಅವನದು ನೀಲಮೇಘ ಬಣ್ಣ. ಅವನ ಕಣ್ಣು ಮತ್ತು ತುಟಿಗಳು ಉದಯಿಸುವ ಸೂರ್ಯನಂತೆ ಕೆಂಪಾಗಿವೆ. ಭಗವಂತನು ಪುರುಷ, ಕೊರಳಲ್ಲಿ ವೈಜಯಂತಿ ಮಾಲೆಯನ್ನು ಧರಿಸಿರುತ್ತಾನೆ. ವಜ್ರ ವೈಡೂರ್ಯಗಳಿಂದ ಕೂಡಿದ ಕಿರೀಟವನ್ನು, ಕಂಠಿಹಾರವನ್ನು, ಕಂಕಣಗಳನ್ನು ಧರಿಸಿರುತ್ತಾನೆ. ಅವರ ಕೊರಳಲ್ಲಿ ಕೌಸ್ತುಭ ಮಣಿ ಇರುತ್ತದೆ ಮತ್ತು ಹಳದಿ ರೇಷ್ಮೆ ವಸ್ತ್ರಗಳನ್ನು ಧರಿಸಿರುತ್ತಾರೆ. ಚತುರ್ಭುಜ ನಾರಾಯಣನ ರೂಪದಲ್ಲಿ ನಿತ್ಯವಾಗಿ ಶಂಖ, ಚಕ್ರ, ಗದಾ, ಪದ್ಮಗಳನ್ನು ಹಿಡಿದಿರುತ್ತಾನೆ. ಅವನ ಸೊಂಟದಲ್ಲಿ ಬಂಗಾರದ ಗೆಜ್ಜೆಗಳಿರುವ ಒಡ್ಯಾಣವಿರುತ್ತದೆ. ಪಾದಗಳಲ್ಲಿ ಚಿನ್ನದ ಕಾಲ್ಗೆಜ್ಜೆಗಳನ್ನು ಧರಿಸಿರುತ್ತಾನೆ. ಅವನ ದೇಹದ ಎಲ್ಲ ಭಾಗಗಳು ಅತ್ಯಂತ ಆಕರ್ಷವಾಗಿದ್ದು ಮನಸ್ಸಿಗೆ ಸಂತೋಷವನ್ನುಂಟು ಮಾಡುತ್ತವೆ. ಯಾವಾಗಲೂ ಶಾಂತ ಸ್ವಭಾವದಿಂದ ಕೂಡಿದ್ದು ಸಮಾಧಾನಕರವಾಗಿ ಸಂತೋಷಕರವಾಗಿ ಇರುತ್ತಾನೆ ಅಂತ ಇಲ್ಲಿ ನಾರದ ಮುನಿಗಳು ನಾರಾಯಣನ ಬಗ್ಗೆ ವರ್ಣನೆ ಮಾಡಿ ಧ್ರುವನಿಗೆ ತಿಳಿಸ್ತಿದ್ದಾರೆ. ಇದೆಲ್ಲವನ್ನು ಹೇಳಿ ಈ ಈ ಎಲ್ಲ ಆದೇಶಗಳನ್ನು ಧ್ರುವನಿಗೆ ನೀಡಿ ನಾರದ ಮುನಿಲಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಜಪಿಸುವಂತೆ ಹೇಳಿ ಅವನ ಉದ್ದೇಶ ಪೂರ್ಣಗೊಳಿಸಲು ಅವನನ್ನು ಬೀಳ್ಕೊಡುತ್ತಾ ಧ್ರುವ ನಾರದರಿಗೆ ನಮಸ್ಕರಿಸಿ ಮಧುವನ ಹಾದಿಯನ್ನು ಹಿಡಿದಾಗ ಅವನಿಗೆ ಯಾವ ತೊಂದರೆಯೂ ಬಾರದಿರಲಿ ಅಂದುಕೊಳ್ಳುತ್ತಾ ಅವನು ಕಣ್ಮರೆಯಾಗುವವರೆಗೂ ನಾರದರು ಅವನನ್ನೇ ನೋಡುತ್ತಿರುತ್ತಾರೆ. ಇಲ್ಲಿ ಎಲ್ಲ ಆದಮೇಲೆ ನಾರದರು ಒಂದು ವಿಷ್ಣುವಿನ ವರ್ಣನೆ ಆದಮೇಲೆ ಧ್ರುವನಿಗೆ ಹೇಳ್ಕೊಡ್ತಿದ್ದಾರೆ ಇಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಎಂಬ ಮಂತ್ರವನ್ನು ಜಪಿಸುವಂತೆ ಹೇಳಿ ಎಲ್ಲ ನಿನ್ನ ಉದ್ದೇಶಗಳು ಪೂರ್ಣಗೊಳಿಸಿ ಪೂರ್ಣವಾಗಲಿ ಧ್ರುವ ಅಂತೇಳಿ ಆಶೀರ್ವಾದ ಮಾಡಿ ಅವನು ಅವನಿಗೆ ಯಾವ ತೊಂದರೆಯೂ ಬಾರದಿರಲಿ ಅಂತ ಅಂದ್ಕೊಂಡು ಅವನು ಕಣ್ಮರೆ ಆಗುವವರೆಗೂ ನಾರದ ಮುನಿಗಳು ಅವನನ್ನೇ ನೋಡುತ್ತಿದ್ ನೋಡ್ತಾ ಇರ್ತಾರೆ. ಅವನು ಕಾಡಿನ ದಾರಿ ಹಿಡಿದ ಮೇಲೆ ನಾರದರು ಏನು ಮಾಡ್ತಾರೆ, ಇಲ್ಲಿ ಅರಮನೆಯ ದಾರಿ ಹಿಡಿತಾರೆ. ಅರಮನೆಗೆ ಹೋಗಿ ಧ್ರುವನ ತಾಯಿಯನ್ನು ಸಂತೈಸ್ಲಿಕ್ಕೋಸ್ಕರ ಮತ್ತು ಅವರ ತಂದೆಯ ಒಂದು ನೀತಿ ಪಾಠವನ್ನು ಹೇಳೋದಕ್ಕೋಸ್ಕರ ಅರಮನೆಗೆ ಹೋಗ್ತಾರೆ. ಅರಮನೆಗೆ ಹೋದ್ಮೇಲೆ ನಾರದರು ಅಲ್ಲಿ ಏನಾಗುತ್ತೆ, ಮುಂದೆ ಏನಾಗುತ್ತೆ, ಧ್ರುವ ಹೇಗೆ ತಪಸ್ಸು ಮಾಡ್ತಾನೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಥರ ಕತೆಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಜೈ ಶ್ರೀರಾಮ್.